Hddevegowda.
ಅಣ್ಣ ಮುಖ್ಯ ಕೇಂದ್ರ ಮಂತ್ರಿ ಆದ ದಿವಸದಿಂದ ಇವತ್ತವರೆಗೂ ನಾವು ಸೆಲೆಬ್ರೇಷನ್ ಮಾಡ್ತಾನೆ ಇದ್ದೀವಿ. ನಮಗೇನೋ ಒಂಥರ ಖುಷಿ, ನಾವೇ ಯಾಕೆ ನಾವೇ ಆ ಸ್ಥಾನದಲ್ಲಿ ಕೂತಿದ್ದೀವಿ ಅನ್ನೋ ಖುಷಿ ಇದೆ ನಮಗೆ. ನಮ್ಮ ಆಸೆ ಇರೋದು ಪರಿಪೂರ್ಣವಾಗಿ ಕುಮಾರಣ್ಣಗೆ ಒಂದ್ಸತಿ ಅಧಿಕಾರ ಕೊಡಬೇಕು. ಎಲ್ಲಿ ನಮ್ಮ ರಾಜ್ಯದಲ್ಲಿ ನಮಗೊಂದು ನೂರ ಇಪ್ಪತ್ತ ನಾಲ್ಕು ಸೀಟು, ನೂರ ಮೂವತ್ತೈದು ಸೀಟು ನಮಗೂ ನಮ್ಮ ಲೋಕಲ್ ಪಾರ್ಟಿ ಕೊಡ್ತು ಅಂದರೆ ಜನ ಕುಮಾರಣ್ಣ ಇನ್ನೂ ಏನು ಮಾಡ್ಬೋದು ಅಂತ ನೋಡ್ತಾರೆ. ಒಂದ್ಸತಿ ನಮ್ಮ ಪಾರ್ಟಿ ಬಂತು ಅಂದರೆ ಇನ್ಯಾವತ್ತೂ ಜನಗಳು ಕೈ ಬಿಡಲ್ಲ. ಬಿ ಜೆ ಪಿಲಿ ಅಂಧ ಭಕ್ತರು ಅಂತಲ್ಲ ಸರ್, ನಾವು ಅಂಧ ಭಕ್ತರಲ್ಲ, ನಾವು ಕಣ್ ತೆಗ್ದಿರೋ ಭಕ್ತರು. ನಾವು ಕುಮಾರಣ್ಣ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ರೀತಿ ಅವರು ಈಗ ನಾವು ಏನಂತ ನಾವೇನೋ ಫಾಲೋವರ್ಸ್ ನಾವು ಹೇಳ್ತಂದಲ್ಲ ಸರ್, ಅವ್ರದ್ದು ಈ ಕಾರ್ಯವೈಖರಿ ನೋಡಿ. ಕುಮಾರಣ್ಣ ಬಂದು ಅವರು ಆ ಕಲ್ಪನೆನೇ ಬೇರೆ ಸರ್, ವಿಷನ್ ಇದೆಯಲ್ಲ, ಆ ವಿಷನ್ ಥರ ಕುಮಾರಣ್ಣ ಥರ ಕನ್ಸ್ಕೊಳಕ್ ಆಗಲ್ಲ, ಕನ್ಸ್ಕೊಳೋ ಅಂಥವ್ರು ಇನ್ನೂ ಬಂದಿಲ್ಲ. ಭಾವೈಕ್ಯತೆ ನೋಡಿದ್ರೆ ಅಣ್ಣ ಮುಂದೆ ಒಂದಿನ ಪ್ರಧಾನಮಂತ್ರಿ ಆಗೋದ್ರಲ್ಲೂ ಯಾವುದೇ ರೀತಿ ಸಂದೇಹ ಇಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದೆ ಸರ್. ಇವಾಗ ಜೆ ಡಿ ಎಸ್ಸು ಇದೇ ಒಂದು ಎರಡು ವರ್ಷ ಮುಂಚೆ ಏನಿತ್ತು, ಇವಾಗ ನೋಡಿದ್ರೆ ನಮ್ಮ ಉರುಪು ಏನಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಯುವಕರು ನಾವು ಮುಂದೆ ತಾವು ಮುಂದೆ ಮುಂದೆ ಬರ್ತಾರೆ, ನಮ್ಗೆ ಇನ್ನೂ ಒಳ್ಳೇದು. ನಾವೇ ನೂರಾರು ಜನ ಯುವಕರನ್ನ ಕರ್ಕೊಂಡ್ ಬರ್ತಾ ಇದ್ದೀವಿ. ಸಂಘಟನೆಗಳು ತುಂಬ ಚೆನ್ನಾಗಿ ಬೆಳಿ ಏನಂತಾರೆ ಬೆಳೀತಾ ಇದೆ. ನಮ್ಮ ಯುವಕರುಗಳಿಗೆ ಇದು ಒಳ್ಳೆ ಸ್ಥಾನ ಸರ್. ನಮಗೆ ನಮ್ಮ ಪಕ್ಷದಲ್ಲಿ ಕೊಡೋ ಥರ ಸ್ಥಾನಮಾನ ಎಲ್ಲೂ ಸಿಗಲ್ಲ. ಆಮೇಲೆ ಯುವಕರು ಅಂದ್ರೆ ನಾವು ಫಸ್ಟ್ ಮುಂದೆ ಫಸ್ಟ್ ಪ್ಲೇಸ್ ಕೊಡೋದು ಯುವಕರಿಗೆ. ಏನೇ ಮಾಡ್ತೀರ ಅಂದ್ರೂ ನೀವು ಮಾಡ್ರಪ್ಪ, ನಾವು ಹಿಂದೆ ಇರ್ತೀವಿ ಅಂತ ಹೇಳ್ತಾರೆ. ನಮ್ಮ ಕಾರ್ಯಾಧ್ಯಕ್ಷ ಆಗ್ಬೋದು, ನಮ್ಮ ಅಧ್ಯಕ್ಷ ಆಗ್ಬೋದು, ನಮ್ಮ ಯುವ ಘಟಕ ಅಧ್ಯಕ್ಷ ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು, ಎಲ್ಲರೂ ನಮ್ಮ ಜೆ ಡಿ ಎಸ್ ಅಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಯುವಕರು ಒಳ್ಳೆ ಸ್ಥಾನಮಾನ ಇವಾಗ ನಮ್ಗೆ ಸಿಗ್ತಾ ಇದೆ. ಬರೋಂಥವ್ರು ನಮ್ಮನ್ನೆಲ್ಲ ನೋಡ್ಕೊಂಡು ಬರಬೇಕು ಮುಂದಕ್ಕೆ, ಬೆಳೆಯಕ್ಕೆ ಮಾತ್ರ ಒಳ್ಳೆ ಕಾಲಾವಕಾಶ, ನಮಗೂ ದೊಡ್ಡವರಿಂದ ಒಳ್ಳೆ ಸಪೋರ್ಟ್ ಇದೆ ಸರ್.
ಸೊ ಇವತ್ತು ಜೆ ಡಿ ಎಸ್ ಪಕ್ಷದಲ್ಲಿ ಆ, ಕುಮಾರಣ್ಣ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿದ್ದ ಕುಮಾರಣ್ಣ ಇವತ್ತು ಕೇಂದ್ರದಲ್ಲಿ ಸಚಿವರಾದರು.
ಸರ್ ನಮಗೆ ಅದರಲ್ಲಿ ನಾವು ಹೇಳಿದ್ವಲ್ಲ ಸರ್, ಅವತ್ತು ನಿಮಗೂ ಗೊತ್ತಿರೋ ಥರ ನಮಗೆ ಪದಗಳಲ್ಲಿ ವರ್ಣನೆ ಮಾಡೋಕೆ ಆಯ್ತಾ ಇಲ್ಲ ಸರ್. ನಾವು ಅವತ್ತು ಯಾವತ್ತು ಅಣ್ಣ ಮುಖ್ಯ ಕೇಂದ್ರ ಮಂತ್ರಿ ಆದ ದಿವಸದಿಂದ ಇವತ್ತವರೆಗೂ ನಾವು ಸೆಲೆಬ್ರೇಷನ್ ಮಾಡ್ತಾನೆ ಇದ್ದೀವಿ. ನಮಗೇನೋ ಒಂಥರ ಖುಷಿ, ನಾವೇ ಯಾಕೆ ನಾವೇ ಆ ಸ್ಥಾನದಲ್ಲಿ ಕೂತಿದ್ದೀವಿ ಅನ್ನೋ ಖುಷಿ ಇದೆ ನಮಗೆ. ಸಾಹೇಬ್ರು ಒಳ್ಳೊಳ್ಳೆ ಕೆಲಸಗಳಿಗೆ ಎಚ್ ಎಮ್ ಟಿ ಮತ್ತೆ ರೀಕ್ಲಿಯರೆನ್ಸ್ ಮಾಡಿ ಸ್ಟಾರ್ಟ್ ಮಾಡಬೇಕು ಅಂತಿದ್ದಾರೆ. ಆಂಧ್ರದಲ್ಲಿ ಅಣ್ಣ ನಮ್ಮ ಕುಮಾರಣ್ಣನ ಹೆಸರಲ್ಲಿ ಅಭಿಮಾನಿಗಳು ಬಳಗಗಳು ಹುಡ್ಕೊಂಡವೆ. ನಮಗವರು ಈಗ ಮಾಡ್ತಾ ಇರೋ ಭಾವೈಕ್ಯತೆ ನೋಡಿದ್ರೆ ಅಣ್ಣ ಮುಂದೆ ಒಂದಿನ ಪ್ರಧಾನಮಂತ್ರಿ ಆಗೋದ್ರಲ್ಲೂ ಯಾವುದೇ ರೀತಿ ಸಂದೇಹ ಇಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದೆ ಸರ್. ಅಂದರೆ ಕಾರ್ಯವೈಖರಿ ಹೆಂಗಿದೆ ಸರ್, ತುಂಬ ಆ ಕಾರ್ಯವೈಖರಿ ನಾವು ವರ್ಣಿಸೋಕ್ಕಾಗಲ್ಲ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರೆ ಮಾಡಲಿ, ನಾವು ಅವರ ಫಾಲೋವರ್ಸ್ ಆಗಿ ಅವರ ಮಕ್ಕಳುಗಳ ಥರ ನಾವು ಇನ್ನೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪಕ್ಷ ಕಟ್ತೀವಿ. ಇನ್ನು ಪಕ್ಷ ಮುಂದೆ ಒಂದಿನ ನಮ್ಮ ಆಸೆ ಇರೋದು ಪರಿಪೂರ್ಣವಾಗಿ ಕುಮಾರಣ್ಣಗೆ ಒಂದ್ಸತಿ ಅಧಿಕಾರ ಕೊಡಬೇಕು. ಎಲ್ಲಿ ನಮ್ಮ ರಾಜ್ಯದಲ್ಲಿ ನಮಗೊಂದು ನೂರ ಇಪ್ಪತ್ತ ನಾಲ್ಕು ಸೀಟು, ನೂರ ಮೂವತ್ತೈದು ಸೀಟು ನಮಗೂ ನಮ್ಮ ಲೋಕಲ್ ಪಾರ್ಟಿ ಕೊಡ್ತು ಅಂದರೆ ಜನ ಕುಮಾರಣ್ಣ ಇನ್ನೂ ಏನು ಮಾಡ್ಬೋದು ಅಂತ ನೋಡ್ತಾರೆ. ಒಂದ್ಸತಿ ನಮ್ಮ ಪಾರ್ಟಿ ಬಂತು ಅಂದರೆ ಇನ್ಯಾವತ್ತೂ ಜನಗಳು ಕೈ ಬಿಡಲ್ಲ. ನೋಡಿ ಇವತ್ತು ವಿಶ್ ಮಾಡಿದ್ದಾರೆ ಅಣ್ಣ, ಫಸ್ಟ್ ತಗೊಂಡಿರೋ ರೈತರಿಗೆ, ರೈತರಿಗೆ ಫಸ್ಟ್ ಒಳ್ಳೇದಾಗಲಿ ಅಂತ ಕೇಳೋರು ಬಿಟ್ರೆ ಆದರೆ ಯಾರ ನಾಯಕರು ಸಿಗ್ತಾರೆ ಇವತ್ತಿನ ಕಾಲದಲ್ಲಿ? ಈಗ ನಾನು ಬೇರೆ ಪಕ್ಷದ ಬೇಡ, ಇವತ್ತು ಒಳ್ಳೆ ದಿನ ನಮ್ಮ ಪಕ್ಷದ ಮಾತ್ರ ಮಾತಾಡೋಣ ಅಂತ ನಾನು ಇದರಲ್ಲಿ ಹೇಳ್ತೀನಿ ಸರ್.
ಹಾಗೆ ಮುಂದೊಂದು ದಿನ ಕುಮಾರಸ್ವಾಮಿ ಅವರು ಪ್ರಧಾನಮಂತ್ರಿ ಸ್ಥಾನದಲ್ಲಿ ನೋಡೋ ಇಚ್ಛೆ ತಾವು ವ್ಯಕ್ತಪಡಿಸ್ತೀರಾ?
ಸರ್ ಖಂಡಿತವಾಗ್ಲು ಸರ್, ನಾವು ಅವರ ಫಾಲೋವರ್ಸ್ ಇದ್ದೀವಿ. ನಾವು ಅವ್ರನ್ನ ಏನಂತಾರೆ ನಮಗೆ ಈ ನಮ್ಮ ಬಿ ಜೆ ಪಿಲಿ ಅಂಧ ಭಕ್ತರು ಅಂತಲ್ಲ ಸರ್, ನಾವು ಅಂಧ ಭಕ್ತರಲ್ಲ, ನಾವು ಕಣ್ ತೆಗ್ದಿರೋ ಭಕ್ತರು. ನಾವು ಕುಮಾರಣ್ಣ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ರೀತಿ ಅವರು ಈಗ ನಾವು ಏನಂತಾರೆ ನಾವೇನೋ ಫಾಲೋವರ್ಸ್ ನಾವು ಹೇಳ್ತಂದಲ್ಲ ಸರ್, ಅವ್ರದ್ದು ಈ ಕಾರ್ಯವೈಖರಿ ನೋಡಿ. ಈಗ ಏನು ಅಧಿಕಾರಕ್ಕೆ ಬಂದು ಒಂದು ಐದಾರು ತಿಂಗಳಾಗಿರ್ಬೋದು ಸರ್, ಅವ್ರ ಕಾರ್ಯವೈಖರಿ ನೋಡಿ. ಈಗ ಎಚ್ ಎಮ್ ಟಿ ಸರ್ ನಮ್ಮ ಕರ್ನಾಟಕದ ಪ್ರತಿಷ್ಠೆ ಅಂತ ಕಂಪ್ನಿಗೆ ಎಷ್ಟು ಜನ ಬಂದೋದ್ರು. ಲಾಸ್ಟ್ ಟೈಮಲ್ಲಿ ಈಗ ನಮ್ಮ ಜೊತೆ ಪಕ್ಷ ಎನ್ ಡಿ ಎ ಪಕ್ಷದವರಾಗಿದ್ರು, ಎಷ್ಟು ಅಷ್ಟೊಂದು ಸೀಟ್ ಕೊಟ್ಟಿದ್ರು, ಎಂ ಪಿ ಸೀಟ್ಗಳು ಏನು ಒಂದು ಎರಡು ಅಷ್ಟೇ ಬೇರೆ ಇದ್ದಿದ್ದು. ಒಂದು ಸುಮಲತಕ್ಕ ಅವರು, ಇನ್ನೊಂದು ನಮ್ಮ ಯಾರು ಸುರೇಶ್ ಅಣ್ಣ ಅವರು ಇದ್ರು ಬಿಟ್ರೆ ಎಲ್ಲ ನಮ್ಮ ಬಿ ಜೆ ಪಿ ಕೊಟ್ಟಿದ್ರು. ಅಂಥ ಟೈಮಲ್ಲಿ ಎಚ್ ಎಮ್ ಟಿ ಸ್ಥಾಪನೆ ಮಾಡೋಕ್ಕೆ ಮಾಡೋಕ್ಕೆ ಇಚ್ಛಿಸ್ತೇ ಹೋಗಿದ್ರು. ಕುಮಾರಣ್ಣ ಬಂದು ಅವರು ಆ ಕಲ್ಪನೆನೇ ಬೇರೆ ಸರ್, ವಿಷನ್ ಇದೆಯಲ್ಲ, ಆ ವಿಷನ್ ಥರ ಕುಮಾರಣ್ಣ ಥರ ಕನ್ಸ್ಕೊಳಕ್ ಆಗಲ್ಲ. ಕನ್ಸ್ಕೊಳೋ ಅಂಥವ್ರು ಇನ್ನೂ ಬಂದಿಲ್ಲ ಸರ್, ಬಂದರೆ ಸರಿ ನೋಡಿ. ಅದನ್ನು ನಾವು ನಮ್ಮ ಯುವ ನಾಯಕರಾದಂಥ ನಿಖಿಲ್ ಅಣ್ಣನ ಮುಖದಲ್ಲಿ ನೋಡ್ತಾ ಇದ್ದೀವಿ, ಅವ್ರ ಜೊತೆ ನಾವು ಜೊತೇಲಿ ಇರ್ತೀವಿ ಸರ್.